Jarkiholi ಹಾಗೂ ಜೊಲ್ಲೆ ಕುಟುಂಬ ಈಗ ಭಾಯಿ ಭಾಯಿ. ಹಲವು ದಶಕಗಳ ವೈರತ್ವವನ್ನ ಮರೆತು ಬಿಟ್ಟು ಒಂದಾದ ಪ್ರತಿಷ್ಠಿತ ಕುಟುಂಬಗಳು. ಹಾವು ಮುಂಗಸಿಯಂತಿದ್ದ ಎರಡೂ ಕುಟುಂಬಗಳು ಲೋಕ ಚುನಾವಣೆ ಮುಗಿದ ಮೂರೇ ತಿಂಗಳಿಗೆ ಒಂದಾದ ರಾಜಕೀಯ ಕುಟುಂಬಗಳು. ಚುನಾವಣೆ ಪೂರ್ವದಲ್ಲಿ Jarkiholi Brothers ಜೊಲ್ಲೆ ದಂಪತಿಗಳ ನಡುವೆ ರಾಜಕೀಯ ಜಿದ್ದು. ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ತಮ್ಮ ಪುತ್ರಿಯನ್ನೇ ಲೋಕ ಅಖಾಡಕ್ಕೆ ಇಳಿಸಿದ್ದ Jarkiholi Brothers. ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಗೆದ್ದು ಬೀಗಿದ್ದ ಪ್ರಿಯಾಂಕಾ ಜಾರಕಿಹೊಳಿ. ಪ್ರಿಯಾಂಕಾ ಗೆಲುವಿನ ನಂತರ ಇನ್ನಷ್ಟು ಉಲ್ಬಣಿಸಿದ ಜೊಲ್ಲೆ ಜಾರಕಿಹೊಳಿ ಕುಟುಂಬದ ವೈರತ್ವ. ಮೂರೇ ತಿಂಗಳಿನಲ್ಲಿ ಮತ್ತೆ Jarkiholi Brothers ಜೊತೆಗೆ ಕೈ ಜೋಡಿಸಿದ ಜೊಲ್ಲೆ ಫ್ಯಾಮಿಲಿ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿಯೂ ಜೊಲ್ಲೆ ಪರವಾಗಿ ನಿಂತು ಕತ್ತಿಯನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ Jarkiholi Brothers. ಕಳೆದ ತಿಂಗಳಿಂದ ಜಾರಕಿಹೊಳಿ ಸಹೋದರರ ಜೊತೆ ನಿತ್ಯವೂ ಕಾಣಿಸಿಕೊಳ್ಳುತ್ತಿರುವ ಅಣ್ಣಾ ಸಾಹೇಬ್ ಜೊಲ್ಲೆ ಜೊಲ್ಲೆ ಹಾಗೂ ಜಾರಕಿಹೊಳಿ ಕುಟುಂಬ ಒಂದಾಗಿರುವುದಕ್ಕೆ ರಾಜಕೀಯ ವಲಯದಲ್ಲಿ ಹಲವು ಚರ್ಚೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.